ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ನಾಡಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ರೋಹಿಣಿ ಹೇಳ್ತಾಳೆ, ನೀನು ನನಗೆ ಸಪೋರ್ಟ್ ಮಾಡಿಲ್ಲ, ಅಷ್ಟು ಅತ್ತೆ ಬೈದರು ಅಂತ. ಹಾಗೆ ಇಲ್ಲಿ ಮನೋಜ್ ಹೇಳ್ತಾನೆ, ನೀನು ಹಾಗೆ ಎಲ್ಲರ ಎದುರು ನನ್ನ ಬಗ್ಗೆ ಕೀಳಾಗಿ ಮಾತಾಡಿದ್ದೆ, ನನಗೇನು ಗೊತ್ತಿಲ್ಲ, ನನ್ನ ಓದಿದ್ರು ಯಾವುದೇ ಥರ ಬುದ್ಧಿ ಇಲ್ಲ, ಏನೇನೋ ಹೇಳಿದ್ಯಾ ಅಂತ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಇವಾಗ ನನಗೆ ಗೊತ್ತಾಯಿತು, ನಾನು ಹೇಳಿದ ಒಂದು ಮಾತು ನಿನಗೆ ಅಷ್ಟು ಹರ್ಟಾಯಿತು, ಆದರೆ ಎಲ್ಲರ ಎದುರು ನಿಮ್ಮ ಫ್ಯಾಮಿಲಿ ಎದುರು ನನಗೆ ಅಷ್ಟು ಹೊಡಿದ್ರು ಅತ್ತೆ, ಅದು ನನಗೆ ಅವಮಾನವಾದದ್ದು ನಿನಗೆ ಏನು ಅನಿಸಿಲ್ಲಲ್ಲ ಅಂತ. ನಿನಗೆ ಅವಮಾನ ಆಗಬಾರ್ದಂತ ನಾನು ತಾಳಿ ಚೈನ್ ಇಟ್ಟು ನಿನ್ನನ್ನು ಕಾಪಾಡಿದೆ, ಎಲ್ಲಿನೂ ನಿನ್ನನ್ನು ಯಾರ ಎದುರು ಅವಮಾನ ಆಗದಾಗೆ ನೋಡಿಕೊಂಡೆ, ಆದರೆ ನೀನೇನು ಮಾಡಿದ್ಯಾ ಅಂತ ಹೇಳ್ತಾಳೆ. ಅಮ್ಮ ಅಷ್ಟು ಹೊಡಿದ್ರು ನೀನು ಏನೂ ಇದು ಮಾಡಿಲ್ಲ, ಈಗ ಹೇಳಿದರೆ ನಾನು ಮಾತಾಡಿದ್ದೆ ತಪ್ಪಂತ ಹೇಳ್ತಿದ್ಯಾ, ನಾನು ಯಾವತ್ತೂ ನಿನಗೆ ಬಿಟ್ಟು ಕೊಟ್ಟಿರಲಿಲ್ಲ, ಈಗ ಗೊತ್ತಾಯಿತು ನೀನು ಯಾಕೆ ನನ್ನ ಲವ್ ಮಾಡಿದ್ಯಾ ಅಂತ ಹೇಳ್ತಾಳೆ. ಹಾಗೆ ಬ್ಯಾಗ್ ಹಾಕ್ಕೊಂಡು ಮನೆಯಿಂದ ಹೋಗ್ತೀನಿ, ನನಗೆ ಇಲ್ಲಿ ಯಾವುದೇ ಥರ ಯಾರೂ ಇಲ್ಲಲ್ಲ ಅಂತ ಹೇಳ್ತಾಳೆ. ಅವಳು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾಗಲೂ ಯಾಕೆ ಹೋಗ್ತಿದ್ಯಾ ಅಂತ ಕೇಳ್ತಾನೆ ಅಷ್ಟೇ ಹೊರತು ನಿಲ್ಲು ಅಂತ ಏನೂ ಹೇಳಿಲ್ಲ. ಅವಳು ಹೊರಗಡೆ ಹೋಗಿ ಕಾಯ್ತಾ ಇರ್ತಾಳೆ, ಇವನು ಏನಾದರೂ ಬರ್ತಾನಂತ. ಆದರೆ ಅವನು ಬರಲ್ಲ, ಸೀದಾ ಅವಳು ಚಪ್ಪಲು ಹಾಕ್ಕೊಂಡು ಹೋಗ್ತಾಳೆ. ಹಾಗೆ ಇಲ್ಲಿ ರಂಗನಾಥ್ ಹೇಳ್ತಾ ಇರ್ತಾರೆ, ಅವಳು ಈ ಮನೆಗೆ ಬಂದ ಸೊಸೆ, ನೀನು ಆ ಥರ ಎಲ್ಲ ಬಡಿಬಾರ್ದಿತ್ತಂತ, ನಿಂಗೆ ಗೊತ್ತಾಗಿಲ್ಲ ಅವಳು ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾಳೆ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಅವಳು ಮಾತ್ರ ತಪ್ಪು ಮಾಡಿಲ್ಲ, ಮನೋಜ್ ಕೂಡಿ ತಪ್ಪು ಮಾಡಿದ್ದಾರೆ, ಇಬ್ಬರೂ ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾನೆ. ಆದರೂ ಶಾಂತಿ ರೆಡಿ ಇಲ್ಲ ಮನೋಜ್ ತಪ್ಪು ನೋಡಲಿಕ್ಕೆ. ಹಾಗೆ ಆ ಥರ ನೋಡೋದಾದರೆ ಮದುವೆ ಮನೆಯಲ್ಲೂ ಇವನೇ ಓಡಿ ಹೋಗಿ 27 ಲಕ್ಷ ತಗೊಂಡೋದಂತ, ಅಲ್ಲಿನೂ ಅವನ ತಪ್ಪಿಲ್ಲ, ಛಾಯಾ ಅಲ್ವಾ ಹಣ ತಗೊಂಡೋಗಿರೋದು ಅಂತ ಅಲ್ಲಿನೂ ಶಾಂತಿ ಮನೋಜನಿಗೆ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಮನೋಜನಿಗೆ ಯಾವತ್ತು ಹುಡುಗಿಯರಿಂದ ಪ್ರಾಬ್ಲಮ್, ಅವತ್ತು ಛಾಯಾ, ಇವಾಗ ರೋಹಿಣಿ, ಅದಕ್ಕೆಲ್ಲ ಕಾರಣ ಅಂತ ಹೇಳ್ತಾರೆ. ಅದಕ್ಕೆ ಏನು ಹಾಗೆ ನಿಲ್ಲಿಸಿದ್ರೆ ಏನಂತ ಹೇಳಿ ಅಂತ ನಿನಗೆ ಗೊತ್ತಿದೆಯಲ್ಲ ಅಂತ ರಂಗನಾಥ್ ಹೇಳ್ತಾರೆ. ನಾನೇ ಕಾರಣ ಅಂತ ನೀವು ಹೇಳ್ತಿದ್ದೀರಲ್ಲ ಅಂತ ಶಾಂತಿ ಹೇಳ್ತಾಳೆ. ಹಾಗೆ ಇಲ್ಲಿ ಮಾತಾಡ್ತಾ ಇರುವಾಗ ಮನೋಜ್ ಬರ್ತಾನೆ. ಅವಳು ಹೋದ್ಲು, ಎಲ್ಲಿ ಹೋದ್ಲು, ಎಲ್ಲಿ ಹೋದ್ಲು ಅಂತ ನಂಗೆ ಗೊತ್ತಿಲ್ಲ, ಈಗಲೂ ಎಲ್ಲಿ ಹೋಗಿಲ್ವಾ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಇಷ್ಟೇ ಎಲ್ಲ ಆದಮೇಲೆ ಎಲ್ಲಿ ಹೋಗ್ತೀನಿ ಅಂತ ಏನಾದರೂ ಹೇಳಿ ಹೋಗ್ಲಿಕ್ಕೆ ಸಾಧ್ಯನಾ ಅವಳು ಅಂತ. ಅವಳು ನಾನು ಅವಳಿಗೆ ಸಪೋರ್ಟ್ ಮಾಡಿಲ್ಲ, ನೀನು ಅಷ್ಟು ಇದು ಮಾಡಿದ್ರು ನಾನು ಅವಳ ಪರವಾಗಿ ಮಾತಾಡಿಲ್ಲ ಅಂತ ಹೇಳ್ತಾ ಅಳ್ತಾ ಇದ್ಲು ಅಂತ, ಇವಾಗಲೂ ನಿನ್ನ ಮೇಲೆ ಹಾಕಿದ್ಲ ಎಲ್ಲ ವಿಷಯ ಅಂತ ಶಾಂತಿ ಹೇಳ್ತಾಳೆ. ನೀನು ಆ ಥರ ಎಲ್ಲ ಮಾತಾಡಬಾರ್ದಿತ್ತಂತ ರಂಗನಾಥ್ ಹೇಳ್ತಾರೆ. ಸೂರ್ಯ ಆ ಥರ ಹೇಳಿದಾಗ ನನಗೆ ಕೋಪ ಬಂತು, ಅದಕ್ಕೆ ಮಾತಾಡಿದಂತ ಹೇಳ್ತಾನೆ. ಹಾಗೆ ಈಗ ಹೋಗಿ ನೀನು ಅವಳಿಗೆ ಫೋನ್ ಮಾಡಿಲ್ಲಾದರೆ ಹೋಗಿ ಕರ್ಕೊಂಡು ಬಾ ಅಂತ ಹೋಗುವಾಗ ಶಾಂತಿ ಹೇಳ್ತಾರೆ, ಎಲ್ಲಿಗೆ ಹೋಗ್ತಿದ್ದೆ, ಹೋಗಬೇಡ ಅಂತ. ಅವಳು ಹೆಂಗೆ ಹೋದ್ಲು ಅಂತ ಕೇಳ್ತಾನೆ. ಏನು ತಗೊಂಡು ಹೋದ್ಲ ಅಂತ ದೊಡ್ಡ ಬ್ಯಾಗ್ ಇಟ್ಕೊಂಡು, ಏನಿಲ್ಲ ಚಿಕ್ಕ ವ್ಯಾನಿಟಿ ಬ್ಯಾಗ್, ಆದರೆ ಅವಳು ಬರ್ತಾಳೆ. ಅದಕ್ಕೆ ರಂಗನಾಥ್ ಕೇಳ್ತಾರೆ, ಹೆಂಗೆ ಗೊತ್ತಾಗುತ್ತೆ ಅಂತ. ಅವಳು ಮನೆ ಬಿಟ್ಟು ಹೋಗೋದಾದರೆ ಡ್ರೆಸ್ ಎಲ್ಲ ತಗೊಂಡು ದೊಡ್ಡ ಬ್ಯಾಗೇ ಇಟ್ಕೊಂಡು ಹೋಗ್ತಿದ್ಲು, ಅವಳು ಎಲ್ಲಿ ಹೋದರೂ ಬರ್ತಾಳೆ ಅಂತ. ಹಾಗೆ ಇಲ್ಲಿ ರೋಹಿಣಿ ಮನೆಗೆ ಬಂದು ಅಮ್ಮನ ಹತ್ರ ಹೇಳ್ತಾ ಅಳ್ತಾ ಇರ್ತಾಳೆ.
ಅದಕ್ಕೆ ಅವಳು ಹೇಳ್ತಾಳೆ, ನೀನು ಆ ಥರ ಮಾಡಬಾರ್ದಿತ್ತು ಅಂತ. ಅಲ್ಲ, ಅವರು ನನಗೆ ಸಪೋರ್ಟ್ ಕೊಟ್ಟಿಲ್ಲ ಹೌದು, ನೀನು ಅವರ ಬಗ್ಗೆ ಮನೋಜ್ ಬಗ್ಗೆ ಆ ಥರ ಮಾತಾಡೋದಕ್ಕೆ ಅತ್ತೆಗೆ ಕೋಪ ಬಂದು ಅವರಿಗೆ ನೀನೇ ಹೇಳ್ತಿದ್ದೀಯ ಮೂರು ಮಕ್ಕಳಲ್ಲಿ ಇವರಿಗೆ ಜಾಸ್ತಿ ಕೋಪ ಅಂತ, ಪ್ರೀತಿ ಜಾಸ್ತಿ ಅಂತ. ಸೊ ಅದಕ್ಕೆ ಅವರಿಗೆ ಬೇಜಾರಾಯಿತು ನೀನು ಮಗನ ಬಗ್ಗೆ ಆ ಥರ ಮಾತಾಡಿದ್ದಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನೋಡಿ ಅವರು ನನಗೇನು ಸಪೋರ್ಟ್ ಮಾಡಿಲ್ಲ ಎಲ್ಲ ಇದು. ಅದಕ್ಕೆ ಅವಳ ಅಮ್ಮ ಹೇಳ್ತಾರೆ, ಅವರಿಗೆ ಅವರ ಮನೆಯಲ್ಲಿ ಅವರಿಗೆ ಯಾರಿಗೂ ಇದು ಆಶ್ಚರ್ಯ ಆಗಿಲ್ಲ, ಯಾಕೆಂದರೆ ಅವರು ಅದೇ ಥರ ಮಾಡೋದಲ್ವಾ, ನೀನು ಅವರಿಗೆ ಕೆಲಸ ಇಲ್ಲ ಅಂತ ಹೇಳಿದ್ಯಾ, ಅದೆಲ್ಲ ಅವರಿಗೆ ಅತ್ತೆಗೆ ಬೇಜಾರಾಗಿದೆ, ಆದರೆ ನೀನು ಈ ಥರ ಮಾಡ್ತೀಯ ಅಂತ ಅವ್ರು ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾರೆ. ನೀನು ಆಲ್ರೆಡಿ ನನ್ನ ಲೈಫ್ ಹಾಳು ಮಾಡಿದ್ಯಾ ಅಂತ. ಅದಕ್ಕೆ ಅವರ ಅಮ್ಮ ಹೇಳ್ತಾರೆ, ಯಾವತ್ತು ಅದೇ ವಿಷಯ ಮಾತಾಡಬೇಡ, ಆಗಿದ್ದು ಆಗಿ ಹೋಗಿದೆ ಅಂತ. ಅಂದರೆ ನೀನು ನನ್ನನ್ನು ಈ ಮನೆಗೆ ಬರಬೇಡ ಅಂತ ಹೇಳ್ತಿದ್ದೆ, ನಾನು ಆ ಥರ ಹೇಳ್ತಾ ಇಲ್ಲ, ಈ ಸಿಚುವೇಶನಲ್ಲಿ ಈ ಥರ ಹೇಳದೆ ಕೇಳದೆ ಬರಬೇಡ ಅಂತ ಹೇಳಿದ್ದು, ಆ ಹಣದ ವಿಷಯದಲ್ಲಿ ಅಲ್ವಾ ಅತ್ತೆ ಬೈದಿರೋದು ಅಂತ ಹೇಳ್ತಾರೆ. ಈ ಥರ ಎಲ್ಲ ಆಗಿರೋದು ನನ್ನನ್ನು ಸಿಕ್ಕಿ ಹಾಕಿದ್ದೆಲ್ಲ ಸೂರ್ಯನೇ ಅಂತ. ಅವನೇನು ಸುಮ್ಮನೆ ನಿನ್ನನ್ನು ಹೇಳಿಲ್ಲ, ನಿಜ ಆಗಿರೋದಲ್ವ ಹೇಳಿದ್ದು, ಈಗಲೂ ನೀನು ಅವನಿಗೆ ಸಪೋರ್ಟ್ ಅಲ್ವಾ ಅಂತ ಅಮ್ಮನಿಗೆ ಹೇಳ್ತಾಳೆ. ಅವನು ಯಾವತ್ತೂ ನನಗೆ ಏನಾದರೂ ಸಿಕ್ಕಿಸಿ ಹಾಕ್ಲಿಕ್ಕೆ ನೋಡ್ತಾನಂತ. ನೀನು ಅವತ್ತೇ ಆ ಹಣದ ವಿಷಯ ಹೇಳಿದರೆ ಈ ಥರ ಎಲ್ಲ ಆಗ್ತಾ ಇರಲಿಲ್ಲ, ಸೂರ್ಯ ನಿನ್ನ ಬಗ್ಗೆ ಈ ಥರ ಹೇಳ್ತಾನೂ ಇರಲಿಲ್ಲ ಅಂತ ಹೇಳ್ತಾರೆ ಅವರಮ್ಮ. ಹಾಗೆ ಅವನು ನನಗೆ ಯಾವತ್ತು ಅಮ್ಮನ ಸಪೋರ್ಟೇ ಇರ್ತಾನೆ ಮನೋಜ್ ಅಂತ ಹೇಳ್ತಾಳೆ ರೋಹಿಣಿ. ನಿನಗೆ ಅದು ಗೊತ್ತಿದೆ ಅಲ್ವಾ ನೀನು ಮಾತಾಡಿರೋದು ಅಂತ ಹೇಳ್ತಾರೆ ಅವರು. ಹಾಗೆ ನೀನು ಅದರ ವಿಷಯನೇ ಇದು ಮಾಡಬೇಡ, ಹೋಗು ಮನೆಗೆ ಅಂತ, ಅಲ್ಲಿ ಹೋದರೆ ನನ್ನ ನೋಡಿದ್ರೆ ಅತ್ತೆ ನನಗೆ ಬೈತಾ ಇರ್ತಾರೆ ಅಂತ ಹೇಳ್ತಾಳೆ ರೋಹಿಣಿ. ಶ್ರುತಿ ಕಾಮಿಡಿ ವಿಡಿಯೋ ನೋಡ್ಕೊಂಡು ನೆಗಾಡ್ತಾ ಇರ್ತಾಳೆ. ಆಗ ಮೀನನಿಗೆ ತೋರಿಸ್ತಾಳೆ, ಈ ಥರ ಕಪಲ್ಸ್ ಎಲ್ಲ ವಿಡಿಯೋ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಾಳೆ. ಆಗ ಶಾಂತಿ ಬರ್ತಾಳೆ, ಏನಂತ ಈ ಥರ ವಿಡಿಯೋ ನೋಡ್ತಿದ್ವಿ, ಬೇಕಾದರೆ ನೀವೇ ನೋಡಿ ಅಂತ. ಆವಾಗ ಮನೋಜ್ ಬರ್ತಾನೆ, ಇನ್ನು ರೋಹಿಣಿ ಬಂದಿಲ್ಲ, ನಾನೊಂದು ಫೋನ್ ಮಾಡಲಾ ಬೇಡ ಅಂತ. ಅದೇ ಟೈಮಿಗೆ ರೋಹಿಣಿ ಬರ್ತಾ ಇರ್ತಾಳೆ, ಮಾತು ಕೇಳ್ತಾ ಇರುತ್ತೆ ಅವಳಿಗೆ. ನೀ ಈಗ ನಾನು ಫೋನ್ ಮಾಡಲ ಅವಳಿಗೆ, ನೀನು ಏನು ಫೋನ್ ಮಾಡೋದು ಬೇಡ, ಅವಳಾಗಿ ಬರ್ತಾಳೆ ಅಂತ ಹೇಳ್ತಾರೆ ಅವರು. ಅಲ್ಲ ಅವಳು ಪಾಪ ಅಂತ ಹೇಳ್ತಾನೆ. ಏನು ಈಗ ನಿನಗೆ ಅವಳ ಬಗ್ಗೆ ಅಕ್ಕರೆ ಬಂತ, ಆ ಥರ ಅಲ್ಲ ಅಮ್ಮ ಅಂತ ಹೇಳ್ತಾನೆ. ಅವಳು ಎಷ್ಟು ದೊಡ್ಡ ವಿಷಯ ನನ್ನಲ್ಲಿ ಮುಚ್ಚಿ ಇಟ್ಟಿದ್ದಾಳೆ, ಇನ್ನೇನೇನು ವಿಷಯ ಮುಚ್ಚಿಟ್ಟಿದ್ದಾಳೆ ಏನೋ ಅಂತ ಶಾಂತಿ ಹೇಳ್ತಾರೆ. ಈಗ ಅವಳಿಗೆ ಕಾಲ್ ಮಾಡ್ಲಿಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಹಾಗೆ ಮೀನಾ ಕಾಫಿ ಕೊಡ್ಲ, ಮತ್ತೆ ನೀನೇನು ನಿನ್ನ ಅಮ್ಮನ ಮನೆಯಿಂದ ಕಾಫಿ ಪುಡಿ ತರ್ತಿದ್ದೆ ಏನಕ್ಕೆ ಕೇಳ್ತಿದ್ದೆ ಅಂತ. ಅಲ್ಲ ನೀವು ಯಾವತ್ತೂ ಎರಡು ಸಲ ಕೇಳಲ್ಲ, ಈಗ ನನಗೆ ತಲೆ ನೋವಾಗ್ತಿದೆ ಅದಕ್ಕೆ ಕಾಫಿ ತಾ ಅಂತ ಹೇಳ್ತಾರೆ. ಹಾಗೆ ರೋಹಿಣಿ ಬರ್ತಾಳೆ, ಮನೋಜ್ ಹೇಳ್ತಾನೆ ಶಾಂತಿ ಹತ್ರ ನಾನು ಹೋಗಿ ಮಾತಾಡಲ, ಹೋಗ ಮಾತಾಡ್ದೆ ಜಾಗ್ರತೆ ಆಚೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ಆಗ ಮೀನಲ್ಲೇ ಏನೋ ಕೆಲಸ ಮಾಡ್ತಿದ್ದೆ, ಏನು ಮಾಡ್ತಿದ್ದೀಯ, ನಾನು ರೂಮಲ್ಲಿ ಇರ್ತೀನಿ, ನನಗೆ ಕಾಫಿ ತಾ ಅಂತ ಹೋಗ್ತಾಳೆ. ಆಗ ಶ್ರುತಿ ಕರೀತಾಳೆ ಮೀನನನ್ನು, ನೋಡು ಅವರಿಬ್ಬರು ಮಾತಾಡ್ದಾಗೆ ಅತ್ತೆ ಈ ಥರ ಪ್ಲ್ಯಾನ್ ಮಾಡ್ತಿದ್ದಾರೆ, ಇವರು ಸೀರಿಯಲಲ್ಲಿ ಅತ್ತೆ ಇರ್ತಾರಲ್ಲ ಅದೇ ಥರ ಮಾಡ್ತಿದ್ದಾರೆ, ನಾವೇನಾದರೂ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ನಾವು ನಮ್ಮ ಗಂಡಂದಿರನ್ನ ನಮ್ಮ ಕಂಟ್ರೋಲ್ ಇಟ್ಕೋಬೇಕು. ಯಾಕೆ ಏಕೆ ಅಂದರೆ ಇಲ್ಲದ್ರೆ ನಮಗೂ ಜಗಳ ಆದರೆ ಅತ್ತೆ ಇದೇ ಥರ ಮಾಡ್ತಾರೆ, ಡೇಂಜರಸ್ ವುಮೆನ್ ಅಂತ ಹೇಳ್ತಾಳೆ. ಅದಕ್ಕೆ ಶೂ ಮೆಲ್ಲ ಹೇಳಿ ಅತ್ತೆಗೆ ಕೇಳುತ್ತೆ ಅಂತ ಮೀನು ಹೇಳ್ತಾಳೆ. ಹಾಗೆ ರೋಹಿಣಿ ಶಾಂತಿ ರೂಮ್ಗೆ ಬಂದು, ಇವಾಗಲೂ ಹೇಳ್ತಿದ್ದೀನಿ ನಾನು ಮನೋಜ್ ಒಳ್ಳೆದಕ್ಕೆ ಈ ಥರ ಮಾಡಿದ್ದು, ನನಗೆ ಬೇರೆ ಯಾವುದೇ ಉಪಾಯ ಸಿಕ್ಕಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದೆ ಅಂತ ಹೇಳ್ತಾಳೆ. ನಿಜ ಹೇಳ್ತಿದ್ದೀನಿ ಅತ್ತೆ, ನಾನು ಇಲ್ಲಿ ಮನೆಗೆ ಬಂದಾಗ ಮನೋಜಿಗೆ ಯಾವುದೇ ಥರ ಮರ್ಯಾದೆ ಏನೂ ಸಿಕ್ಕಿಲ್ಲ, ಅದಕ್ಕೆ ನಾನು ಅವರಿಗೆ ಅಂತ ಒಂದು ಜಾಬ್ ಇದ್ದರೆ ಅವರಿಗೆ ಮರ್ಯಾದೆ ಸಿಗುತ್ತೆ ಅಂತ ಮಾಡಿದೆ. ನಾನು ಹಣದಿಂದ ನನಗೆ ಬೇಕಾದ ಹಣ ಒಡವೆ ಏನು ಮಾಡಿಲ್ಲ, ನಾನು ಅವರಿಗೋಸ್ಕರ ಅಲ್ವಾ ಮಾಡಿದ್ದು ಅಂತ ಹೇಳ್ತಾಳೆ. ಏನು ಮಾಡಿದ್ರು ನನ್ನ ಹತ್ರ ಹೇಳದೆ ಮಾಡಿದ್ದು ತಪ್ಪೆ. ಮನೋಜ್ ಯಾವತ್ತೂ ನನಗೆ ಹೇಳದೆ ಏನು ಮಾಡಲ್ಲ, ಅದನ್ನು ಹೇಳುವುದನ್ನು ತಪ್ಪಿಸಿದೆ, ಇದು ನಿನಗೆ ನ್ಯಾಯ ಅನ್ನಿಸುತ್ತೆ ಅಂತ ಹೇಳ್ತಾರೆ. ಇವಾಗ ನನ್ನ ಕಣ್ಮುಂದೆ ಇರಬೇಡ, ಹೋಗು ಅಂತ ಕಳಿಸ್ತಾರೆ.